ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಮೂರ್ಖ ಹೆಂಗಸರ ಲಕ್ಷಣಗಳು. ಅಂದ್ರೆ ಒಂದು ಸಂಸಾರದಲ್ಲಿ ಇವ್ರು ಮಾಡುವಂತ ಮೂರ್ಖತನ ಏನೇನು ಇರುತ್ತೆ ಅದನ್ನ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ, ಲೈಕ್ ಟಿಪ್ಸ್ ಮುಖಾಂತರ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೇನೆ, ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ, ವಿಡಿಯೋ ಏನ್ ಅನ್ನಿಸ್ತಾ ಇದೆ ಸೊ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಬಟ್ ಒಂದ್ ವಿಚಾರ ಏನು ಅಂತ ಹೇಳಿದ್ರೆ, ಈ ವಿಚಾರಗಳು ಆಕ್ಚುಲಿ ಚೆನ್ನಾಗಿರೋರಿಗೆ ನಾನು ಹೇಳ್ತಾ ಇಲ್ಲ, ಬಟ್ ಈ ವಿಚಾರಗಳು ಯಾರ ಪರವಾಗಿನೂ ಲೈಕ್ ಪರ್ಟಿಕ್ಯುಲರ್ ಅವರಿಗೆ ಅಂತ ಮಾತಾಡ್ತಿಲ್ಲ. ನೀವು ಹಾಗಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಗಂಡನನ್ನ ಗುಲಾಮನಂಗ್ ಮಾಡ್ಕೊಳ್ತಾರಲ್ಲ, ಸೊ ಅವರು ಮೊದಲನೇದು ಮೂರ್ಖ ಹೆಂಗಸರು. ನೋಡಿ, ತನ್ನ ಗಂಡನ ಪ್ರೀತಿ ಮಾಡ್ಬೇಕೇ ವಿನಃ ಗುಲಾಮನ ಗುಲಾಮನಾಗಿ ನೋಡಬಾರ್ದು ಯಾವುದೇ ಕಾರಣಕ್ಕೂ. ಯಾಕೆ ಅಂದ್ರೆ ನೀವು ಗುಲಾಮನಾಗಿ ನೋಡೋದು ಯಾರನ್ನ ಅಂತ ಹೇಳಿದ್ರೆ, ಯಾವಾಗ ನೀವು ಒಬ್ರಿಗೆ ಪೇಮೆಂಟ್ ಕೊಟ್ಟಿಟ್ಕೋತೀರಲ್ಲ, ಅಥವಾ ನಿಮ್ಮ ಶತ್ರು ಇರ್ತಾರಲ್ಲ, ಕರೆಕ್ಟ್ ಕಾಂಪಿಟೇಟರ್ ಇರ್ತಾರಲ್ಲ, ಅವರನ್ನ ನೀವು ಗುಲಾಮನಾಗಿ ನೋಡ್ಕೊಳ್ಬೇಕಾದ್ರೆ ಅಲ್ಲಿ ನೀವು ಆತರ ಬಿಹೇವ್ ಮಾಡಿ, ನೀವು ಯೋಚನೆ ಆತರ ಬರಲಿ. ಆದ್ರೆ ಗಂಡ ಅಂತ ಬಂದಾಗ ಪ್ರೀತಿ ಕೊಡ್ಬೇಕಾಗಿರೋದು, ಪ್ರೀತಿ ತಗೊಳ್ಬೇಕಾಗಿರೋದು ಸಂಸಾರ ಅದು. ಆಕ್ಚುಲಿ ಅಲ್ಲಿ ಇಬ್ರು ಸಮಾನರು, ಇಲ್ಲಿ ನೀವು ಹೆಚ್ಚು ಅಲ್ಲ, ಅವರು ಹೆಚ್ಚು ಅಲ್ಲ. ಈ ವಿಚಾರನ ತಿಳ್ಕೊಬೇಕಾಗತ್ತೆ. ಸಪೋಸ್ ನಿಮ್ಮ ಬುದ್ಧಿಮಟ್ಟ ಬುದ್ಧಿಮಟ್ಟ ಅವ್ರಿಗಿನ್ನ ಜಾಸ್ತಿ ಇದ್ರೆ, ರೈಟ್, ಅವಾಗ ನೀವೇನ್ ಮಾಡ್ಬೇಕು, ನೀವು ಅಡ್ಜಸ್ಟ್ ಆಗಿ ಅವ್ರನ್ನ ಸರಿ ಸರಿಪಡಿಸ್ತಾ ಬನ್ನಿ. ಅವ್ರ ಬುದ್ಧಿಮಟ್ಟ ಜಾಸ್ತಿ ಇದ್ರೆ, ಓಕೆ, ನೀವು ಅವ್ರನ್ನ ಕೇಳ್ತಾ ತಿಳ್ಕೊಳ್ತಾ ಬನ್ನಿ, ಅದು ಅವ್ರು ಹೇಳ್ತಾ ಬರ್ಬೇಕು. ಇದು ಆಕ್ಚುಲಿ ಈಕ್ವಲ್ ಬ್ಯಾಲೆನ್ಸ್ ಮಾಡುವಂತ ಒಂದು ಬೆಸ್ಟ್ ರಿಲೇಶನ್ಶಿಪ್ ಇದೆ ಆಕ್ಚುಲಿ. ಓಕೆ, ಎಷ್ಟೋ ಜನ ಹೆಣ್ಮಕ್ಳು ಅಂದ್ರೆ ಲೈಕ್ ಗಂಡನ್ ಗುಲಾಮನಾಗಿ ನಾನ್ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು ಇದು ಅಂತೇಳಿ. ಏನು ನೀವು ಸಂಬಳ ಕೊಟ್ಟಿದ್ದೀರಾ, ಅದು ಸಂಸಾರನಲ್ಲ ಆಕ್ಚುಲಿ. ಹೆಂಗೆ ಗೊತ್ತಾ, ಇನ್ನೊಂದು ಜನ್ಮ ಅಂತ ಸಿಕ್ಕರೆ ಲೈಕ್ ಒಳ್ಳೆ ರೀತಿಯಿಂದ ಬದುಕಬೇಕು ನಾವು ಸಂಸಾರದಲ್ಲಿ, ಮತ್ತೆ ನಾವು ಗಂಡ ಹೆಂಡತಿಯಾಗಿ ಬದುಕಬೇಕು ಅಂತ. ಗಂಡ ಹೆಂಡತಿ ಜಗಳ ಇದ್ದಿದ್ದು ಎಲ್ಲಾರ ಮನೆಯಲ್ಲೂ, ಬಟ್ ಇನ್ನೊಂದ್ಸಲ ನಾ ಬರ್ಬೇಕಪ್ಪ ಈ ಗಂಡ ಹೆಂಡತಿ ಅಂತ ಆದ್ರೆ ಈ ಈ ತರದೇ ಇನ್ನೊಂದ್ ಸಂಬಂಧ ಸಿಗ್ಬೇಕು ನಮ್ಮಿಬ್ರಿಗೂ ಅಂತ ಅನಿಸ್ಬೇಕು, ಹಂಗ್ ಬದುಕ್ಬೇಕು. ಹಂಗಂತೇಳಿ ಯಾರ ಮನೇಲಿ ಜಗಳ ಆಗಲ್ಲ ಅಂತಲ್ಲ, ಆಗತ್ತೆ. ಅದನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದೇ ಲೈಫು. ಬಟ್ ಎಷ್ಟೋ ಜನ ಅದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ, ಕೆಟ್ಟ ಯೋಚನೆಗಳು ಇಟ್ಕೊಂಡು ಗಂಡ ಗುಲಾಮ್ನಾಗಿರ್ಬೇಕು ಅಂತ ಯೋಚನೆ ಮಾಡ್ತಾರೆ. First point, that is wrong. Second point, ತನ್ನ ಸಂಸಾರನ ಬೇರೆ ಸಂಸಾರಕ್ಕೆ ಕಂಪೇರ್ ಮಾಡ್ಕೊಳ್ಳೋದು. ಈಗ ಉದಾಹರಣೆಗೆ ಏನಂದ್ರೆ, ತನ್ನ ಸಂಸಾರದಲ್ಲಿ ಗಂಡ ಹೇಗೆ ಬೇಕು ಹಾಗಿರ್ತಾನೆ, ಅತ್ತೆ ಮಾವ ಹೇಗಿರ್ಬೇಕು ಹಾಗಿರ್ತಾರೆ, ಮಕ್ಳು ಹೇಗಿರ್ಬೇಕು ಹಾಗಿರ್ತಾರೆ. ಇವಳು ಪಕ್ಕದ ಮನೆಯವ್ರಿಗೋ ಎದುರುಗಡೆ ಮನೆಯವ್ರಿಗೋ ಅಥವಾ ಅವ್ರ ರಿಲೇಷನ್ ಅಲ್ಲಿ ಇದ್ದಂತವ್ರಿಗೋ ನೋಡ್ಕೊಂಡ್ಬಿಟ್ಟು ಮನೇಲಿ ಎಲ್ಲ ವಟ ವಟ ಶುರು, ಗಂಡ್ ಮಕ್ಕಳ ಮೇಲೆ ದಬ್ಬಾಳಿಕೆ ಮಾಡೋ ಶುರು. ಬೇಡ, ಇನ್ನೊಬ್ರು ತಟ್ಟೆ ನೋಡೋದೇ ಬೇಡ, ನಮ್ ತಟ್ಟೆ ನಮ್ ಸಂಸಾರ ಇದ್ದ ಹಾಗೆ. ನಮ್ ಸಂಸಾರದಲ್ಲಿ ಎಷ್ಟ್ ಕ್ಲೀನ್ ಮಾಡ್ಕೊಬೇಕು, ಎಷ್ಟ್ ತಿನ್ಬೇಕು, ಹೆಂಗಿರ್ಬೇಕು, ಬರೋ ಸಾಲ ನಮ್ಗೆ ಎಷ್ಟಿದೆ, ನಮ್ ಬಗ್ಗೆ ಮಾತ್ರ ಯೋಚನೆ ಮಾಡೋಣ. ಈ ತರ ಮೆಂಟಾಲಿಟಿ ಪ್ರತಿ ಹೆಣ್ಮಕ್ಳಿಗೆ ಇರ್ಬೇಕಾಗತ್ತೆ. ಇನ್ನೊಬ್ರ ಬಗ್ಗೆ ಅವ್ರು ಇರ್ತಾರೆ, ತಿಂಗ್ಳಿಗೆ ಹತ್ತು ಲಕ್ಷ ದುಡಿದಿರ್ತಾರೆ, ಅವ್ರ ಸಂಸಾರ ನಾವೇ ಕಂಪ್ಯಾರಿಸನ್ ಮಾಡ್ಕೊಬೇಕು. ಇನ್ಸ್ಪಿರೇಷನ್ ತಗೊಂಡು ಇನ್ಸ್ಪೈರ್ ಆಗ್ಬಿಟ್ಟು ನಾವ್ ಆಕ್ಚುಲಿ ಇರ್ಬೇಕೇ ವಿನಃ ಬಟ್ ಕಂಪ್ಯಾರಿಸನ್ ಬೇಡ.
ಯಾರ ಬಗ್ಗೆನೂ ಬೇಡ. ನಿಮಗೆ ಸಿಕ್ಕಿರೋದು ಇನ್ನೂ ಎಷ್ಟೋ ಜನಗಳಿಗೆ ಕನಸು ಅಂದ್ಮೇಲೆ ನೀವು ನಿಮ್ ಸಂಸಾರದ ಮೇಲೆ ಫೋಕಸ್ ಮಾಡ್ಬೇಕಾಗತ್ತೆ. This is second point. And third point ಏನಂದ್ರೆ, ಅತ್ತೆ ಮಾವನ್ನ ನೋಡ್ಕೊಳ್ಳೋದು ತನ್ನ ತಂದೆ ತಾಯಿ, ಅತ್ತೆ ಮಾವನ್ನ ಕೀಳಾಗಿ ನೋಡೋದು, ಕೇವಲವಾಗಿ ನೋಡ್ಕೊಳ್ಳೋದು ತನ್ನ ತಂದೆ ತಾಯಿ ವಿಚಾರದಲ್ಲಿ ತುಂಬಾ ಚೆನ್ನಾಗಿರ್ತಾರೆ. ಇದೆಷ್ಟೋ ಹೆಣ್ಮಕ್ಳು ಮಾಡುವಂತ ದೊಡ್ಡ ಮಿಸ್ಟೇಕ್ ಇದೆ ಆಕ್ಚುಲಿ. ನೀವು ಆಫ್ಟರ್ the marriage ಒಂದ್ ಮನೆ ಅಂತ ಸೇರಿದ ಮೇಲೆ ಅವ್ರು ನಿಮ್ ತಂದೆ ತಾಯಿ ಅಲ್ಲದೆ ಇರ್ಬೋದು ಅತ್ತೆ ಮಾವ, ಬಟ್ ದೊಡ್ಡವರಿಗೆ ಒಂದು ರೆಸ್ಪೆಕ್ಟ್ ಮಾಡ್ಬೇಕಾಗಿರೋದು ನಿಮ್ ಕರ್ತವ್ಯ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಅತ್ತೆ ಆಗ್ತೀರಾ, ನೀವು ಆ ಪ್ಲೇಸಿಗೆ ಹೋಗ್ತೀರಾ ಅನ್ನೋದನ್ನ ಯಾವುದೇ ಕಾರಣಕ್ಕೆ ಮರಿಬಾರ್ದು. ಸೊ ನೀವು ಏನ್ ಕೊಡ್ಬೇಕು ಅದ್ ನಿಮ್ ಕಡೆಯಿಂದ ಕರೆಕ್ಟ್ ಆಗಿ ಕೊಡಿ, ಅವ್ರ ಹೆಂಗಿರ್ತಾರೋ ಬೇಕಾಗಿಲ್ಲ. ಸೊ ನನ್ನ ಪಾಯಿಂಟ್ ಆಫ್ ವ್ಯೂ ಇಂದ ನಾನು ಹೇಳ್ತಕ್ಕಂಥ ವಿಚಾರ ಇದು. ಓಕೆ, ಈ ಮೂರು ವಿಚಾರಗಳಿದೆಯಲ್ಲ, ಸೊ ಒಂದು ಸಂಸಾರನ ಹಾಳು ಮಾಡುವಂತ ಮೂರ್ಖ ಹೆಂಗಸರ ಒಂದು ಲಕ್ಷಣ ಅಂತ ಹೇಳ್ಬೋದು. ಸೊ ವಿಡಿಯೋ ನೋಡಿದ್ಮೇಲೆ ಏನ್ ಅನಿಸ್ತಾ ಇದೆ ಅದನ್ನ ಕಮೆಂಟ್ ಮಾಡಿ. ನೆಗೆಟಿವ್ ಪಾಸಿಟಿವ್ ತಲೆ ಅಂತೂ ಕೆಡಿಸ್ಕೊಳ್ಳಲ್ಲ, ಬಟ್ ನಿಮಗೆ ಏನ್ ಅನ್ಸುತ್ತೆ? ಬಟ್ ಇದನ್ನ ಎಷ್ಟೋ ಜನ ಏನಂದ್ರೆ ನನ್ಗೆ ಹೇಳಿದ ನೀನು, ನೀವು ಹಾಗಿಲ್ಲ ಅಂದ್ರೆ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ ಮನೆ ಪರಿಸ್ಥಿತಿನಲ್ಲಿ ಅಂಡ ಹೇಗೆ ಇರ್ಬೋದು, ಬಟ್ ನೀವು ನಿಮ್ಮ ಲೈಕ್ ವಿಚಾರಗಳನ್ನು ಬದಲಾವಣೆ ಮಾಡ್ಕೊಂಡ್ರೆ ನಿಮ್ಗೆ ಬೆಸ್ಟ್. ನನಗೆ ಹೇಳೋದ್ರಿಂದ ಏನೂ ಬದಲಾಗಲ್ಲ ಆಕ್ಚುಲಿ ನಾನು ಹೇಳ್ತಾ ಇರೋದು. ಓಕೆ, ಅದು ನಿಮ್ಮ ವೈಯಕ್ತಿಕ ಪ್ರಾಬ್ಲಮ್ ತಗೊಂಡು ಈ ವಿಡಿಯೋ ಕನೆಕ್ಟ್ ಮಾಡ್ಕೊಂಡು ನನಗೆ ಮಾತಾಡೋದ್ರಲ್ಲಿ ಅರ್ಥನೂ ಇಲ್ಲ actually. Okay, thank you so much guys. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಬಾಯ್.